ಬಳಿಕ ಯೋಜನಗಂಧಿಯಲಿ ಮಕ್ಕಳುಗಳವತರಿಸಿದರು. ದೀಪ್ತಜ್ವಲನ ತೇಜರು ಕಲ್ಪಭೂಜರು ಹಿಮಕರಾನ್ವಯಕ್ಕೆ ಲಲಿತ ಮಂಗಳ ಜಾತ ಕರ್ಮಾವಳಿಯ ಚಿತ್ರಾಂಗದನನು ಆ ನೃಪತಿಲಕನೆಗಳೇ ವಿಚಿತ್ರ ವೀರ್ಯನ ನಾಮಕರಣದಲ್ಲಿ.
ಮತ್ಸ್ಯಗಂಧಿ ಈಗ ಯೋಜನಗಂಧಿ ಆಗ್ಬಿಟ್ಟಿದ್ದಾಳೆ. ಅವಳ ಮೊದಲಿನ ಹೆಸರು ಸತ್ಯವತಿ. ಉಪರಿಚರ ವಸುವಿನ ಮಗಳು ಆಕೆ. ಮತ್ಸ್ಯದಿಂದ ಜನಿಸಿದಾಗ ಅವಳಿಗೆ ಮತ್ಸ್ಯಗಂಧಿ ಎನ್ನುವ ಹೆಸರು ಬರುತ್ತೆ. ದಾಶರಾಜನಿಂದ ಅವಳು ಪೋಷಿಸಲ್ಪಡ್ತಾಳೆ. ಪರಾಶರ ಮುನಿಯಿಂದ ಕೃಷ್ಣ ದ್ವೈಪಾಯನನು ಪಡೆದಂತಹ ಮಹಾತಾಯಿ ಅವಳು. ಕನ್ಯಾಧರ್ಮ ನಷ್ಟವಾಗದಂತೆ ಪರಾಶರರಲ್ಲಿ ವರವನ್ನು ಕೂಡ ಪಡ್ಕೊಂಡಿರ್ತಾಳೆ. ಅವಳೇ ಪೂರ್ವಜನ್ಮದಲ್ಲಿ ಬರ್ಹಿಷದರೆಂಬ ಪಿತೃದೇವತೆಗಳ ಮಗಳು. ಈಗ ಆಕೆಗೆ ಆಚ್ಛೋದೆ ಅನ್ನುವಂಥ ಹೆಸರು ಕೂಡ ಇದೆ. ಶಾಪದಿಂದ ಭೂಮಿಯಲ್ಲಿ ಜನಿಸ್ತಾಳೆ. ಇವಳಿಗೆ ಕಾಳಿ, ಗಂಧವತಿ, ಯೋಜನಗಂಧಿ ಅನ್ನುವ ಮುಂತಾದ ಹೆಸರುಗಳನ್ನು ಹೇಳ್ತಾರೆ. ಇವಳ ತಮ್ಮ ಮತ್ಸ್ಯ, ಅವನು ಮತ್ಸ್ಯ ದೇಶದಲ್ಲಿ ಬೆಳೆದು ವಿರಾಟ ರಾಜ ಅನ್ನಿಸ್ಕೋತಾನೆ. ಇದೆಲ್ಲ ಈ ಪದ್ಯದಲ್ಲಿ ತುಂಬ ಸೂಕ್ಷ್ಮವಾಗಿ ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಅದನ್ನು ತಿಳ್ಕೊಳ್ಳೋಣ ಅಂತಲೇ ಇದನ್ನು ನಾನು ಹೇಳಿದ್ದು. ಶಂತನು ಇಕ್ಷ್ವಾಕು ವಂಶದ ಪ್ರಸಿದ್ಧ ದೊರೆ ಅವನು. ಮಹಾಭಿಷನೇ ಬ್ರಹ್ಮನ ಶಾಪಕ್ಕೆ ಗುರಿಯಾಗಿ ಚಂದ್ರವಂಶದ ಕುರುವಂಶದ ಪ್ರತೀಪನ ಮಗ ಶಂತನುವಾಗಿ ಹುಟ್ಟಬೇಕಾಗತ್ತೆ. ಈತ ಬಹಳ ಪ್ರಸಿದ್ಧನಾದ ವ್ಯಕ್ತಿ ಕೂಡ. ಇವನಿಗೆ ಶಂತನು ಎಂಬಂತಹ ಅನ್ವರ್ಥನಾಮ ಬಂತು. ಹೇಗೆ ಅಂದರೆ, ಇವನು ತನ್ನ ಎರಡೂ ಕೈಗಳಿಂದ ಏನನ್ನಾದರೂ ಮುಟ್ಟಿಬಿಟ್ರೆ ಅದು ಹೊಸದಾಗಿ ಬಿಡ್ತಾ ಇತ್ತಂತೆ. ಇಂತಹ ಶಂತನು ರಾಜ ಆಗಬೇಕಾಗತ್ತೆ. ಅವನ ತಮ್ಮ ಬಾಹ್ಲಿಕ, ದೇವಾಪಿ ಅವರಿಬ್ಬರು ರಾಜರಾಗೋದಿಲ್ಲ, ಇವನೇ ಆಗ್ತಾನೆ. ಶಂತನು ಸತ್ಯವತಿಯರಿಗೆ ಚಿತ್ರಾಂಗದ, ವಿಚಿತ್ರ ವೀರ್ಯರು ಅನ್ನುವಂತಹ ಮಕ್ಕಳು ಹುಟ್ಟುತ್ತಾರೆ. ಶಂತನು ಯಮನ ಪೂಜೆಯನ್ನು ಮಾಡಿ ಅನುಗ್ರಹ ಪಡೆದುಕೊಂಡಿರ್ತಾನೆ. ಹ ಇವನು ಒಂದು ಸಾವಿರ ಅಶ್ವಮೇಧ ಯಾಗವನ್ನು, ನೂರು ರಾಜಸೂಯ ಯಾಗವನ್ನು ಮಾಡಿದ್ದ ಅನ್ನೋದು ಪುರಾಣದಲ್ಲಿ ನಮಗೆ ಸಿಕ್ಕುವಂತಹ ಸಮಾಚಾರ. ಈಗ ಮೂವತ್ತನೇ ಪದ್ಯ. ಬಳಿಕ ಯೋಜನಗಂಧಿಯಲ್ಲಿ ಮಕ್ಕಳುಗಳು ಅವತರಿಸಿದರು ಅಂತಾನೆ. ಯೋಜನಗಂಧಿಯಲ್ಲಿ ಮಕ್ಕಳು ಹುಟ್ಟುತ್ತಾರೆ, ಸೂರ್ಯನಂತೆ ಹೊಳೆಯುವ ಕಾಂತಿಯುಕ್ತವಾದಂತಹ ಮಕ್ಕಳು, ಚಂದ್ರವಂಶಕ್ಕೆ ಕಲ್ಪ ವೃಕ್ಷದಂತಿರುವಂತಹ ಮಕ್ಕಳು. ಅವರಿಗೆ ಹೆಸರೇನು? ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ಪುರುಷನ ಯಶಸ್ಸಿನ ಗುಟ್ಟು ಹೆಂಗಸಿನಿಂದ ಅಂತ ಹೇಳ್ತಾರೆ. ಸಂಸಾರ ಸುಖದ ಮೂಲವೇ ಪ್ರೀತಿಯ ಸಹಚರ್ಯ ಅಂತ. ಇಂತಹ ಶ್ರೇಷ್ಠರಾದಂತಹ ದಂಪತಿಗಳಿಗೆ ಇಬ್ಬರು ಮಕ್ಕಳು ತುಂಬಾ ಚೆನ್ನಾಗಿ ಹುಟ್ಟುತ್ತಾರೆ. ಹುಟ್ಟಿದ್ರೆ ಅವರಿಂದ ಏನೆಲ್ಲ ಆಯಿತು ಅನ್ನೋದನ್ನು ನಮ್ಮ ಕುಮಾರವ್ಯಾಸ ಮುಂದಿನ ಪದ್ಯಗಳಲ್ಲಿ ವರ್ಚ ವರ್ಣನೆ ಮಾಡ್ತಾ ಹೋಗ್ತಾನೆ. ನಮ್ಮಲ್ಲಿ ಒಂದು ನುಡಿಗಟ್ಟಿದೆ, ನೂರಾರು ಜನರಿಂದ ಒಂದು ಪಾಳೆಯ ಆಗಬಹುದು, ಆದರೆ ಒಂದು ಮನೆಯಾಗಲು ಒಬ್ಬ ಮಹಿಳೆ ಸಾಕು ಅಂತ. ಅಂತಹ ಶ್ರೇಷ್ಠಳಾದಂತಹ ಸತ್ಯವತಿಗೆ ಇಬ್ಬರು ಮಕ್ಕಳು ಕೂಡ ತುಂಬ ಯೋಗ್ಯರಾದೇ ಆಗಿರೋರೇ ಹುಟ್ಟುತ್ತಾರೆ. ಆದರೆ ಅವರ ಜೀವನ ಮುಂದೆ ಹೇಗಾಗತ್ತೆ ಅನ್ನೋದನ್ನು ಮೂವತ್ತೊಂದನೇ ಪದ್ಯದಲ್ಲಿ ನಾವು ನೋಡ್ಬೋದು.